ಹಿರಿಯ ಬಿಜೆಪಿ ಮುಖಂಡ ಎಂಎಲ್ಸಿ ಅಶ್ವಥ್ ನಾರಾಯಣ್ ಭೇಟಿ. ಮಾಜಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಜೆಡಿಎಸ್ ನಗರಸಭೆ ಸದಸ್ಯರೊಂದಿಗೆ ಚರ್ಚೆ. ರಂಗೇರಿದ ನೆಲಮಂಗಲ ನಗರಸಭಾ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ. ಜಿದ್ದಾಜಿದ್ದಿಗೆ ಬಿದ್ದ ಕಾಂಗ್ರೆಸ್ ಹಾಗೂ ಎನ್ಡಿಎ ಮೈತ್ರಿ ಪಕ್ಷದ ನಾಯಕರು. ಪ್ರತಿಷ್ಠೆಯಾಗಿ ತೆಗೆದುಕೊಂಡರ ಮೂರು ಪಕ್ಷದ ನಾಯಕರು. ಅಧಿಕಾರದ ದಾಹಕ್ಕೆ ಪಕ್ಷದಿಂದ ಪಕ್ಷಕ್ಕೆ ಸದಸ್ಯರ ಪಲಾಯನ. ವಿಪ್ ಜಾರಿ ಮಾಡುವ ಮೂಲಕ ಜೆಡಿಎಸ್, ಬಿಜೆಪಿ ಪಕ್ಷದ ಸದಸ್ಯರುಗಳಿಗೆ ಶಾಕ್ ಕೊಟ್ಟ ಜೆಡಿಎಸ್, ಬಿಜೆಪಿ ಪಕ್ಷದ ನಾಯಕರುಗಳು. ವಿಪ್ ಉಲ್ಲಂಘನೆ ಮಾಡುತ್ತಾರ ಜೆಡಿಎಸ್, ಬಿಜೆಪಿ ಸದಸ್ಯರು? ವಿಪ್ ಜಾರಿ ಯಾರಿಗೆ ವರ, ಯಾರಿಗೆ ಕಂಟಕ? ವಿಪ್ ಉಲ್ಲಂಘನೆ ಮಾಡಿದರೆ ಸದಸ್ಯತ್ವ ರದ್ದಾಗುತ್ತಾ? ಏನಾಗಲಿದೆ ನೆಲಮಂಗಲ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ? 13 ಜೆಡಿಎಸ್ ಸದಸ್ಯರು, 2 ಬಿಜೆಪಿ ಸದಸ್ಯರು, ಯಾರಾಗ್ತಾರೆ ಅಧ್ಯಕ್ಷರು, ಉಪಾಧ್ಯಕ್ಷರು? ಕಾಂಗ್ರೆಸ್ ಪಕ್ಷದ ಮುಂದಿನ ನಡೆ ಏನು?
ನೆಲಮಂಗಲ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ವತಿಯಿಂದ, ಅಂದರೆ NDA ಮೈತ್ರಿಕೂಟದ ವತಿಯಿಂದ ನೆಲಮಂಗಲ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಯುತ ಯುವಕರಾಗಿರ್ತಕ್ಕಂಥ ಶ್ರೀಯುತ ಅಂಜನ್ ಮೂರ್ತಿಯವರು, ಪಾಪಣ್ಣಿ ಅಂತ ಅವ್ರಿಗೆ ಪ್ರೀತಿಯಿಂದ ಕರೆಯುವಂಥ ಅಂಜನ್ ಮೂರ್ತಿಯವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ, ಹಿರಿಯರಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಆಂಜನಪ್ಪನವ್ರನ್ನ BJP ಬೆಂಬಲಿತವಾಗಿ ಜನತಾದಳದ ಅಭ್ಯರ್ಥಿಗಳಾದರೂ ಸಹ NDA ಅಭ್ಯರ್ಥಿಯಾಗಿ ನಾವು ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ವಿ. ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿ ವೋಟ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ. ಈ ಚುನಾವಣೆಯಲ್ಲಿ 100ಕ್ಕೆ 100 ನೆಲಮಂಗಲ ನಗರಸಭೆ ಅಧ್ಯಕ್ಷರಾಗಿ NDA ಅಭ್ಯರ್ಥಿಗಳು, ಉಪಾಧ್ಯಕ್ಷರಾಗಿ NDA ಅಭ್ಯರ್ಥಿಗಳು ಗೆಲ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. Thank you.
ಪುರಸಭೆಯಿಂದ ಅಲ್ಲೂ ಕೂಡ ನಗರಸಭೆ ಆದಮೇಲೆ ನಾವು ಯಾರೂ ರಾಜಕಾರಣಿಗಳು ಅಲ್ಲಿ ಹೋಗ್ತಿರ್ಲಿಲ್ಲ. ಆ 23 ಜನನೇ ಕೂತ್ಕೊಂಡು ಪಕ್ಷಾತೀತವಾಗಿ, ಅವರ ಯಾವುದೇ ಪಕ್ಷ ಆಗಲಿ, ಆ ಪಕ್ಷಾತೀತವಾಗಿ 23 ಜನನು ಕೂತ್ಕೊಂಡು ಅಧ್ಯಕ್ಷರನ್ನು ಉಪಾಧ್ಯಕ್ಷರನ್ನು ಚುನಾವಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರು, ಅವ್ರನ್ನ ಆರಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲಿಲ್ಲ. ಯಾಕೆ ಆ ಪರಿಸ್ಥಿತಿ? 10 ವರ್ಷದಲ್ಲಿ ನಾನಂತರೂ ಈ ರೀತಿ ಒಂದು ಎಲೆಕ್ಷನ್ನ ನಾನು ನೋಡಲೇ ಇಲ್ಲ. ಈ ಒಂದು ಪಕ್ಷದ ಚಿಹ್ನೆಯಲ್ಲಿ ಗೆದ್ದು, ಆ ಪಕ್ಷದ ಚಿಹ್ನೆಯಲ್ಲಿ ಗೆದ್ದು ನೀವು ಬೇರೆ ಪಕ್ಷದಲ್ಲಿ ನಾವು ಇರ್ತೀವಿ ಅಂತಂದ್ರೆ ನಿಮಗೆ ನಾಚಿಕೆ ಆಗಲ್ಲ? ಅಂಥವ್ರು ನೀವು ರಿಸೈನ್ ಮಾಡಿ, ರಿಸೈನ್ ಮಾಡಿ ಆ ಪಕ್ಷದ ಚಿಹ್ನೆ ಇಟ್ಕೊಂಡು ಗೆದಿರಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಎರಡು ಕಡೆ ದೋಣಿನಲ್ಲಿ ಕಾಲಿಟ್ಟವನಿಗೆ ಏನು ಗತಿ ಆಗ್ತಾನೆ ಅನ್ನೋದು ಪ್ರತಿಯೊಬ್ಬರಿಗೆ ಗೊತ್ತಿದೆ. ಅದೇ ಗತಿ ಇವತ್ತು ಆಗುತ್ತೆ. ಮುಂದೆ ಅದನ್ನು ನಾವು ಮಾಡಿ ತೋರಿಸೇ ತೋರಿಸ್ತೀವಿ. ಭಾಳ ಸಂತೋಷ ಪಡ್ತೀವಿ. ಮತ್ತು ಅವರಿಗೆ ನಾವು ಪಕ್ಷದಿಂದ ನಮ್ಮಲ್ಲಿ ಎಷ್ಟು ನಾವು ಅವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಅವರಿಗೆ ನಾವು ಸಪೋರ್ಟ್ ನಿಂತ್ಕೊಂತೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ನಮ್ಮ ಅಕ್ಕ, ನಮ್ಮ ಪುಷ್ಪಕ್ಕ ಇರ್ಬೋದು, ಆಂಜಿನಪ್ಪ ಇರ್ಬೋದು, ನಮ್ಮ ಆಂಜನಮೂರ್ತಿ ಇರ್ಬೋದು, ಮತ್ತು ಇರ್ತಕ್ಕಂಥ ಇನ್ನು ಎಲ್ಲ ನಮ್ಮ ಸದಸ್ಯರು, ನಮ್ಮ ಭಾಜಪ ಸದಸ್ಯರು ಮತ್ತು
ಇವತ್ತು ಜನ ಬುದ್ಧಿ ಕಲಿಸ್ತಾರೆ. ಅಷ್ಟು ಮಾತೇನಂದ್ರೆ 100ಕ್ಕೆ 100 ಭಾಗ ವಿಪ್ ಜಾರಿ ಆಗಿರೋದನ್ನ ಎಲ್ಲ ಕಡೆ ವಜಾ ಆಗಿದೆ. ಇವತ್ತು ನಮ್ಮ ಅಣ್ಣ ತಮ್ಮದಿರಿಗೆ ಹೇಳ್ತಾ ಇದ್ದೀನಿ, ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ತಾವುಗಳು ಏನಾದರೂ ಸಹ ನಿಮ್ಮ ಪಕ್ಷದಾಗ ಯಾವ ಪಕ್ಷದಲ್ಲಿ ನಿಂತೀರೋ ಆ ಪಕ್ಷಕ್ಕೆ ಓಟ್ ಹಾಕಿ, ಯಾವ ಕಾರಣಕ್ಕೂ ಬೇರೆ ಹಾಕ್ಬೇಡಿ. ಇದೊಂದು ತುಂಬಾ ನಾಳೆ ಜನದ ಜೊತೆ ಓಡಾಡ್ಬೇಕಾದ್ರೆ ಏನ್ ತಗೊಂಡು ಏನ್ ಬಿಟ್ನು ಅಂತ ಜನದ ಚುಚ್ಚು ಮಾತು ಕೇಳಕ್ಕಾಗಲ್ಲ. ನೋಡೋಣ, ಸಾಧನೆ ಮಾಡೋಣ. ಇವತ್ತೇನು ಮುಗಿಯಲ್ವಲ್ಲ ರಾಜಕೀಯ, ಇವತ್ತು ಮುಗ್ದೋಗುತ್ತಾ? ನನ್ನ ನಿಷ್ಠೆ, ನನ್ನ ಕರ್ತವ್ಯ ನೋಡೇ ಮುಂದಕ್ಕೆ ಇವ್ರು ಬೇಕು ಅಂತ ತಗೊಳೋದು. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂತ ನಾವು ಆಡ್ತಾ ಇದ್ರೆ ಇವ್ರು ಏನು ಅಂತ ಅಲ್ಲೇ ತೂಕ ಹಾಕ್ಬಿಟ್ಟು ಬಿಡ್ತಾರೆ. ಅದು ಯಾವಕ್ಕೂ ಕಾರಣ ಆಗಲ್ಲ. ಭಗವಂತನ ಆಶೀರ್ವಾದ ಇದೆ. ನಮ್ಮ JDS ಎಲ್ಲ ಅಭ್ಯರ್ಥಿಗಳು ನಮ್ಗೆ ಓಟ್ ಹಾಕೇ ಹಾಕ್ತಾರೆ. ಆ ವಿಶ್ವಾಸ 100ಕ್ಕೆ 100 ಭಾಗ ಇದೆ. ಕಪ್ಪು ನಮ್ಮದೇ.